Hi friends, welcome to A1 Resource YouTube channel. ನಿಮಗೆ ಕಳೆದ ವಿಡಿಯೋದ ಕಂಟಿನ್ಯೂಡ್ ಪಾರ್ಟ್ ಅನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಅಂದ್ರೆ TET ಆಗಿರ್ಬೋದು ಅಥವಾ ಹೈಸ್ಕೂಲ್ ವಿದ್ಯಾರ್ಥಿಗಳಾಗಿರ್ಬೋದು, 8, 9, 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಬೇಸಿಕ್ ಮ್ಯಾಥಮೆಟಿಕ್ಸ್ ಕ್ಲಾಸ್ನ ಒಂದು ತರಗತಿಗಳನ್ನು ತಿಳಿಸ್ಕೊಡ್ತಾ ಇದೆ. ಕಳೆದ ವಿಡಿಯೋದಲ್ಲಿ ಸಾಕಷ್ಟು ಜನ ತುಂಬಾ ಯೂಸ್ಫುಲ್ ಇದೆ ಅಂತ ಕಮೆಂಟ್ ಮಾಡಿದ್ರಿ. ಸೊ ಹಾಗಾಗಿ ಈ ಒಂದು ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ, ಸೊ ನೋಡ್ತಾ ಹೋಗೋಣ ಇವತ್ತಿನ ತರಗತಿಯ ಮುಂದುವರೆದ ಪ್ರಶ್ನೆಗಳು ಮತ್ತು ಅದೇ ತರದ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ ಆಗಿ ನಿಮಗೆ ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಮೆಥಡ್ಗಳು ಯಾವುದು ಸುಲಭ ಅನ್ಸುತ್ತೆ ನಿಮಗೆ ಅದನ್ನು ಫಾಲೋ ಮಾಡ್ಬೋದು, ಜೊತೆಗೆ ಈಸಿ ಆದಂಥ ಟ್ರಿಕ್ಸ್ ಅನ್ನ ಯೂಸ್ ಮಾಡ್ಬೋದು ಹಾಗೂ ಫಾರ್ಮುಲಾಗಳನ್ನು ಕೂಡ ನೀವು ನೆನ್ಪಿಟ್ಕೊಳ್ಳಿಕ್ಕೆ ನಾನು ಹೆಲ್ಪ್ ಮಾಡುವಂತ ಈ ತರಗತಿಯನ್ನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ತರಗತಿಯನ್ನ ನೋಡಿ ನೋಟ್ಸ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಅಂತ ಹೇಳ್ತಾ, ಸೊ ಸಾಕಷ್ಟು ಜನ ನನಗೆ ಕಾಲ್ ಮಾಡಿ ಸರ್ ಇದೇ ತರ ಡೈಲಿ ಕಂಟಿನ್ಯೂ ಮಾಡಿ ಕ್ಲಾಸನ್ನ ಅಂತ ಹೇಳಿದ್ರಿ. ಸೊ ನಿಮ್ಮ ಎಲ್ಲ ಈ ಕಮೆಂಟ್ಗಳು ಅಥವಾ ನನಗೆ ಮಾಡಿರ್ತಕ್ಕಂಥ ಕರೆಗಳು, ವಾಟ್ಸಪ್ನ ಮೆಸೇಜ್ಗಳು ನನಗೆ ಸ್ಫೂರ್ತಿ ಕೊಟ್ಟಿದ್ದು ಈ ಒಂದು ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದು ಎರಡನೇ ತರಗತಿ. ಸೊ ಒಂದನೇ ತರಗತಿ ನೋಡಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಅನ್ನ ಕೊಟ್ಟಿರ್ತೀನಿ, ಹಾಗೆ ಪ್ಲೇ ಲಿಸ್ಟ್ ಲಿಂಕ್ ಅನ್ನ ಕೊಟ್ಟಿರ್ತೀನಿ, ವಾಟ್ಸಪ್ ಟೆಲಿಗ್ರಾಮ್ ಗ್ರೂಪ್ ಲಿಂಕ್ಗಳನ್ನ ಕೊಟ್ಟಿರ್ತೀನಿ. ಸೊ ನೀವು ಜಾಯಿನ್ ಆಗಿ ಅಲ್ಲಿ ಕೂಡ ನಿಮಗೆ ಕ್ಲಾಸಸ್ನ ಲಿಂಕ್ಗಳು ಸಿಗುತ್ತೆ ಅಂತ ಹೇಳ್ತಾ, so let us continue the video.
1ರಿಂದ 6 ಪ್ರಶ್ನೆಗಳಿಗೆ ಸಂಬಂಧಪಟ್ಟಂಥ ಉತ್ತರಗಳನ್ನು ನಾವು ನೋಡಿದ್ವಿ ಡೀಟೇಲ್ ಆಗಿ, ಇನ್ ಡೀಟೇಲ್. ಈಗ ಅದರ ಕಂಟಿನ್ಯೂಡ್ ಪಾರ್ಟ್ ಏಳನೇ ಪ್ರಶ್ನೆಯಿಂದ ನೋಡ್ತಾ ಹೋಗೋಣ. ಪ್ರಶ್ನೆ ಈ ಥರ ಇದೆ. ಸೊ ಮತ್ತು ಸಾಕಷ್ಟು ಜನ ಇಂಗ್ಲೀಷ್ ಮೀಡಿಯಮ್ನಲ್ಲಿ ಕೂಡ ಹೇಳಿ ಅಂತ ಹೇಳಿದರೆ, ಸೊ ನಾನು ಇದಕ್ಕೆ ಸಂಬಂಧಪಟ್ಟಂಥ ಪೂರಕ ಪ್ರಶ್ನೆಗಳು ಅಂದರೆ ಅಡಿಷನಲ್ ಕ್ವಶನ್ಸ್, ಎಕ್ಸ್ಟ್ರಾ ಕ್ವಶನ್ಸ್ಗಳನ್ನು ಇಂಗ್ಲೀಷ್ನಲ್ಲೇ ಬರೆದಿದ್ದೀನಿ. ಸೊ ನಿಮ್ಗೆ ಅನುಕೂಲ ಆಗಲಿ ಅಂತ. ಎಸ್, ಪ್ರಶ್ನೆ ನೋಡ್ತಾ ಹೋಗೋಣ. 64ರ ಘನಮೂಲವು ಅಂತ ಕೊಟ್ಟಿದ್ದಾರೆ. ಸೊ 64ರ ಘನಮೂಲ 2 8 4 16 ಅಂತ ಇದೆ. ಸೊ ಘನಮೂಲ ಅಂದರೆ ಕ್ಯೂಬಿಕ್ ರೂಟ್ ಅಂತ ನಾವು ಕರಿತೀವಿ ಇಂಗ್ಲೀಷ್ನಲ್ಲಿ, ಕ್ಯೂಬಿಕ್ ರೂಟ್ ಆಫ್ 64 ಅಂತ. ಸೊ 64 ನೀವು ಅಪವರ್ತನ ವಿಧಾನದಿಂದ ನೀವು ಅಪವರ್ತನ ಮಾಡಿದರೆ ಖಂಡಿತ ಉತ್ತರ ಸಿಗುತ್ತೆ. ಯಾವ ಸಂಖ್ಯೆಯನ್ನು 3 ಬಾರಿ ಗುಣಿಸಿದರೆ ನಮ್ಗೆ 64 ಬರುತ್ತೆ ನೋಡಿ. ಎರಡನ್ನು ಈ ಥರ ನೋಡಿ, ಉತ್ತರದಿಂದ ಪ್ರಶ್ನೆ ಬರ್ತೇನೆ. 2 2 2 2 2 2 4 4 2 8. ಸೊ ಬರಲ್ಲ, 8 ತಗೊಳ್ಳಿ. 8 1 8, 8 8 64, 64 ಇಂಟು 8 ಅಂದರೆ ಮತ್ತೆ ತಪ್ಪಾಗುತ್ತೆ. ಸೊ ಇದು ಕೂಡ ಬರಲ್ಲ. ಇನ್ನು 4 ಆಪ್ಷನ್ ಇಲ್ಲಿದೆ, ಅದನ್ನು ನೋಡೋಣ. 4 4 16, 16 4 64. ಎಸ್, ಡೈರೆಕ್ಟಾಗಿ ಉತ್ತರ ನಾವು ನೋಡೋದಾದರೆ 4 is the correct answer. ಎಲ್ಲವೂ ಇದೇ ಥರ ಸಿಗಬೇಕಲ್ಲ ನಮಗೆ. ಸೊ ಒಂದು ಮೆಥಡ್ ಅಂತ ಬೇಕಲ್ವಾ? ಸೊ ಆ ಮೆಥಡನ್ನು ಈಗ ನೋಡೋಣ. ಸೊ ಎಸ್, ಈ ರೀತಿ ನೀವು ಮಾಡ್ಬೋದು. ಅಂದರೆ ಅಪವರ್ತನ ವಿಧಾನದಿಂದ 64ನ್ನು 2 3 6, 2 2 4, ನೆಕ್ಸ್ಟ್ 16 2 32, ನೆಕ್ಸ್ಟ್ 8 2 16, ನೆಕ್ಸ್ಟ್ 2 4 8, 2 2 4. ಸೊ 3 3 ಗ್ರೂಪ್ ಮಾಡಿದ್ದೀನಿ ಇಲ್ಲಿ. 2 ಅನ್ನವು 3 3 6 ಬಂದಿದ್ದಾವೆ. So 2 to the power of 3 into 2 to the power of 3, that is cube ರೂಟಲ್ಲಿ ಮಾಡಿದಾಗ 4 ಬರುತ್ತೆ. ಅಂದರೆ ಇಲ್ಲಿ 2, ಇಲ್ಲಿ 2, 2 ಸರಿ ಬಂದಿದೆ. ಸೊ 2 ಗುಣಿಸು 2 ಅಂದರೆ 2 2 4. ಸೊ 4 64ರ ಘನಮೂಲ ಅಂತ ನಾವು ಹೇಳ್ಬೋದು. ಅಂದರೆ ಅಪವರ್ತನ ವಿಧಾನದಿಂದ ನೀವು ಏನು ಮಾಡ್ಬೋದು, ಈಸಿಯಾಗಿ ಕಂಡುಹಿಡಿಬೋದು. ವರ್ಗಮೂಲ, ಘನಮೂಲ ಯಾವುದಾದ್ರೂ ನಿಮಗೆ ಪ್ರಶ್ನೆ ಪರೀಕ್ಷೆಯಲ್ಲಿ ಬಂದರೆ ಬರುತ್ತೆ.
ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ. ಭಾಳ ಈಸಿ ಪ್ರಶ್ನೆ ಕೊಟ್ಬಿಟ್ಟಿದ್ದೀರಿ ಸರ್ ಅಂತ ಅನ್ಬೇಡಿ, ಇನ್ನು ಹೋಗ್ತಾ ಹೋಗ್ತಾ ನಿಮಗೆ ಡಿಫಿಕಲ್ಟ್ ಲೆವೆಲ್ ಗೊತ್ತಾಗುತ್ತೆ. ಪ್ರಶ್ನೆ ಈ ಥರ ಇದೆ. ಸಾಕಷ್ಟು ಜನ ಸ್ಕ್ರೀನ್ ಮೇಲೆ ನೋಡಿರುವಂತಹ ಪ್ರಶ್ನೆಗೆ ಸಂಬಂಧಪಟ್ಟಂತೆ ಮೊದಲೇ ಉತ್ತರವನ್ನು ಮಾಡೋಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ. That is your spirit and that is good also. So ನೋಡಿ, ನಾನು ಕೂಡ ಜಾಸ್ತಿ ಜಾಸ್ತಿ ಟೈಮನ್ನು ವೇಸ್ಟ್ ಮಾಡೋದಿಲ್ಲ. ಸೊ ನಿನ್ನೆ ಗಿರೀಶ್ ಅಂತ ಹೇಳಿ ಕಾಲ್ ಮಾಡಿದರು ಬೆಂಗಳೂರಿಂದ. ತುಂಬ ಯೂಸ್ಫುಲ್ ಆಯಿತು, ತುಂಬ ಚೆನ್ನಾಗಿತ್ತು ತರಗತಿ, ಇದೇ ಥರನೇ ನಮ್ಗೆ ಹೇಳಿದ್ರೆ ನಾವು ಬುಕ್ಕು ಓದೋದೇ ಬೇಡ ಹೈಸ್ಕೂಲ್ದು ಅಂತ ಹೇಳಿದರು. ಸೊ ನನಗೆ ಖುಷಿ ಆಯಿತು. ಸೊ ಆ ಒಂದು ಇನ್ಸ್ಪಿರೇಷನ್ ಮಾತುಗಳು ಅಂದರೆ ಯಾವ ಥರ ಅವರು ಒಂದು 20 ನಿಮಿಷ ನಾವು ಮಾತಾಡಿದ್ವಿ. ಅವರು ಹೇಳಿದ್ದು ಕೆಲವು ವಿಚಾರಗಳನ್ನು ನಾನು ಇಲ್ಲಿ ನಿಮಗೆ ಹೇಳ್ತೀನಿ, ಯಾಕಂದರೆ ನಾನೇ ಎಲ್ಲ ಗೊತ್ತಿದೆ ಅಂತಲ್ಲ. ಸೊ ಈ ಪ್ರಾಬ್ಲಮ್ ಮಾಡ್ತಾ ನಿಮಗೆ ಲೆಕ್ಕ ಅವರು ಹೇಳಿದ್ದನ್ನು ವಿಚಾರಗಳನ್ನು ತಿಳಿಸ್ತಾ ಹೋಗ್ತೀನಿ. ಸೊ ನೋಡಿ, ಪ್ರಶ್ನೆ ಈ ಥರ ಇದೆ. ಈ ಬೀಜೋಕ್ತಿಯ ಅಪವರ್ತನಗಳು ಅಂತ ಕೇಳಿದರೆ ಫ್ಯಾಕ್ಟರ್ಸ್ ಸೊ ಯಾವ್ಯಾವ ಬರ್ಬೋದು ಅಂತ. ಸೊ ಏನಿಲ್ಲ, ತುಂಬ ಸಿಂಪಲ್ಲು. ಅಲ್ಲಿ ಕೊಟ್ಟಿರುವಂತಹ 6p square q minus 30 pq square ಅಂತ ಇದೆಯಲ್ಲ, ಇದರಲ್ಲಿ 6 ಇದೆಯಲ್ಲ, 6 ಮತ್ತು PQ ಎರಡರಲ್ಲೂ ಕಾಮನ್ ಇದೆ. 6 PQ ಅನ್ನು ನೀವು ಕಾಮನ್ ತೆಗೆದ್ರೆ ಒಂದು ಪಿ ಉಳಿತು, ಮೈನಸ್ 5, ಐದಾರಲಿ 30, ಸೊ 5, ಇನ್ನೊಂದಿಲ್ಲಿ ಕ್ಯೂ ಉಳಿತು. ನೋಡಿ, ಈ ಥರ 6 PQ into p minus 5 q ಆಯಿತು. ಸೊ ಈಗ ನಿಮಗೆ ಅರ್ಥ ಆಗಿರ್ಬೋದು ಯಾವ ರೀತಿ ಅಂತ ಹೇಳ್ಬಿಟ್ಟು. ಆದರೆ ಇದೊಂದೇ ಪ್ರಶ್ನೆ ಅಲ್ಲ, ಇದೇ ಥರದ ಸಾಕಷ್ಟು ಪ್ರಶ್ನೆಗಳು ನಿಮಗೆ ಪರೀಕ್ಷೆಯಲ್ಲಿ ಬರುತ್ತೆ. So let us check another problems. ಇನ್ನು ಯಾವ ಥರ ಕೇಳ್ಬೋದು ಅಂದರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ ನಿಮಗೆ ಗೊತ್ತಾಯಿತು, ಯಾವುದಂದರೆ ಆಪ್ಷನ್ 1, 6 PQ ಮತ್ತು p minus 5 q ಅಂತ ಆಗುತ್ತೆ. ಸೊ ನಾನು ಆಗಲೇ ಹೇಳ್ದಂಗೆ ಇದು ಉತ್ತರ ಸರಿ ಇದೆ. ಇನ್ನು ಅದೇ ಥರನೇ ಬೇರೆ ಬೇರೆ ಲೆಕ್ಕಗಳು ಬರ್ಬೋದು. ನೋಡಿ, ಈ ಥರ ಒಂದು ಲೆಕ್ಕ ಕೊಟ್ಟಿದ್ದಾರೆ ಇಲ್ಲಿ, ಸೇಮ್ ಅದೇ ಪ್ಯಾಟರ್ನಲ್ಲಿದೆ ಇದು ಕೂಡ. 6p square q minus 24 pq ಅಂತ ಇದೆ. 6 PQ common ತೆಗೆದ್ರೆ p minus 4 q ಉಳಿತದೆ. ಅಂದರೆ ಇಲ್ಲಿ ಇದನ್ನು ನಾಲ್ಕು ಆರಲೆ 24 ಆಗಿರೋದ್ರಿಂದ 6 ಆಲ್ರೆಡಿ ಹೊರಗಡೆ ಬಂದಿದೆ, ಉಳಿದಿದ್ದು 4 ಒಳಗಡೆ ಉಳಿತದೆ. ಇಲ್ಲಿ ಸ್ಕ್ವೇರ್ ಇರೋದ್ರಿಂದ ಒಂದು ಕ್ಯೂ, ಇಲ್ಲಿ ಒಂದು ಪಿ ಉಳಿದಿದೆ. ಅದೇ ರೀತಿ ಈ ಥರನೂ ಕೂಡ ಕೊಡ್ತಾರೆ. ಅಂದರೆ ಇವುಗಳ ಒಂದು ಅಪವರ್ತನಗಳು ಅಥವಾ ಮೂಲಗಳು ಯಾವುದು ಅಂತ. ಸೊ ಇದು ಸ್ವಲ್ಪ ಲಿಟ್ಲ್ ಬಿಟ್ ಡಿಫಿಕಲ್ಟ್ ಇದೆ, ನೀವು ನೋಡ್ಬೋದು. ಸೊ ಇದನ್ನು ನೀವು ಉತ್ತರ x square minus x minus 6 is equal to 0 ಅಂತ ಇದೆ. ಇದನ್ನು ಯಾವ ರೀತಿ ನೀವು ಸಿಂಪ್ಲಿಫೈ ಮಾಡ್ತೀರಾ, ಹೆಂಗೆ ಕಾಮನ್ ತೆಗಿತೀರಾ? ಇದಕ್ಕೆ ನೀವು ಸೂತ್ರ ಹಾಕಿ ಮಾಡಬೇಕಾಗತ್ತೆ. ಅಂದರೆ ಯಾವ ಸೂತ್ರ ಅದು? Minus b plus or minus square root of b square minus 4 ac divide by 2a ಅಂತಕ್ಕಂಥ ಸೂತ್ರ. ಸೊ ನೋಡಿ, ಹೇಳಿದರೆ ಗೊತ್ತಾಗಲ್ಲ. ಎಸ್, ಇಲ್ಲಿದೆ. ಈ ಒಂದು ಸೂತ್ರವನ್ನು ಹಾಕಿ ನೀವು ವರ್ಗ ಸಮೀಕರಣದ ಆದರ್ಶ ರೂಪದಲ್ಲಿ ಬರ್ಕೊಂಡು ಎ ಬಿ ಸಿ ವ್ಯಾಲ್ಯೂಗಳನ್ನು ಕಂಡುಹಿಡಿದು ಅವುಗಳನ್ನು ಇದಕ್ಕೆ ಅಪ್ಲೈ ಮಾಡಿದರೆ ಎಕ್ಸ್ ವ್ಯಾಲ್ಯೂ ನಿಮಗೆ ಸಿಗುತ್ತೆ. ಸೊ ಬಿ ರಿಮೆಂಬರ್, ಇದು ಈಗ ನಾನು ಹೇಳ್ಬಿಡ್ತೀನಿ, ನಾನು ಗಿರೀಶ್ ಅವ್ರ ಜೊತೆ ಮಾತಾಡಿದಂಥದ್ದು ಹೇಳ್ತೀನಿ. ಸೊ ಅಲ್ಲಿ ಈಸಿಯಾದ ಪ್ರಶ್ನೆ ಬಂದಾಗ ಆ ಪ್ರಶ್ನೆಗೆ ಸಂಬಂಧಪಟ್ಟಂತೆ ನಾವು ಈ ಸೂತ್ರನ ಇಲ್ಲಿ ಏನಾದರೂ ಈ ಮೈನಸ್ ಇರೋದನ್ನ ಪ್ಲಸ್ ಬರ್ಕೊಂಡ್ರೆ ಹೋಯ್ತು. ಸೊ ಈ ಸೂತ್ರ ನೆನ್ಪಿಟ್ಕೊಂಡಿಲ್ಲ ಅಂದರೆ ಹೋಯ್ತು, ಇದೇನೋ ನೆನ್ಪಿಟ್ಕೊಂತೀರಾ. ಮತ್ತು ಕೆಲವೊಂದು ಸೂತ್ರಗಳು ಬರುತ್ತೆ, ಈಗ ನಾನು ಈ ನೆಕ್ಸ್ಟ್ ಪ್ರಶ್ನೆಗಳಲ್ಲಿ ತೋರಿಸ್ತೀನಿ, ಅವುಗಳೆಲ್ಲವನ್ನು ಕೂಡ ನೀವು ನೆನಪಿಟ್ಕೊಳ್ಳೇಬೇಕು. ಅದನ್ನು ನೀವು ಬರೆದು ದಿನಂಪ್ರತಿ ಅಭ್ಯಾಸ ಮಾಡಿದರೆ ಖಂಡಿತ ಬರುತ್ತೆ. ಸೊ ನಾವು ಸೂತ್ರ ಅಭ್ಯಾಸ ಮಾಡದಲೇ ಪರೀಕ್ಷೆಗೆ ಹೋಗಿದ್ದೀವಿ ಅಂದಾಗ ಸೊ ಯಾರು ಅದಕ್ಕೆ ಎಕ್ಸ್ಕ್ಯೂಸ್ ಕೊಡೋಕ್ಕಾಗಲ್ಲ. ಸೊ ಡೈರೆಕ್ಟ್ ರಿಸಲ್ಟು ನಮಗೆ ಪಾಸ್ ಆಗಿಲ್ಲ ಅಂತ ಬರುತ್ತೆ ಅಷ್ಟೇ. ಸೊ ಅದಕ್ಕೆ ನಾವೇನು ಮಾಡಬೇಕು, ಜಾಸ್ತಿ ಎಫರ್ಟನ್ನು ಹಾಕಬೇಕು. ಇದನ್ನೇ ನಾನು ಗಿರೀಶ್ ಅವರು ಮಾತಾಡಿದ್ದು. ಎಸ್, ಈಗ ನೋಡೋಣ. ಇದನ್ನು ನಾನೇನು ಮಾಡ್ತೀನಿ ಅಂದರೆ, ನನಗೆ ಸೂತ್ರ ಬೇಡಪ್ಪ, ನನಗೆ ಸೂತ್ರ ನೆನಪಿರಲ್ಲ, ನಾನು ಹಾಗೆ ಮಾಡಬೇಕು ಅಂದರೆ ಈ ಆಪ್ಷನ್ಸಲ್ಲಿ ಕೊಟ್ಟಿರುವಂತಹ ಉತ್ತರಗಳು ಒಂದು 3ನ್ನು ತೊಗೊಳ್ತೀನಿ. ಇಲ್ಲಿ 3 ಸ್ಕ್ವೇರ್ ಅಂದರೆ 3 3 9, ಮೈನಸ್ 3 ಮೈನಸ್ 6. ನೋಡಿ, 6 3 9, 9 ಕ್ಯಾನ್ಸಲ್, 0 ಬಂತು. ಎಸ್, ಇದು ಕರೆಕ್ಟ್. ನೆಕ್ಸ್ಟ್ ಎಕ್ಸ್ ಮೈನಸ್ 2 ಅಂತ ಇದೆ. ಇಲ್ಲಿ ಮೈನಸ್ 2 ಅಂತ ಹಾಕಿದರೆ 2 2 4, ಮೈನಸ್ ಇಂಟು ಮೈನಸ್ ಪ್ಲಸ್ 4, 2 ಸಾರಿ ಮೈನಸ್ 6. ನೋಡಿ, ಇಲ್ಲಿ 4 2 6, ಈ 2 ಕ್ಯಾನ್ಸಲ್ ಆಗಿ 0 ಬರುತ್ತೆ. ಹಾಗಾಗಿ ಇವೆರಡು ಮೂಲಗಳು ಸರಿ ಅಂತ ಹೇಳಿ ನಾವು ಆಪ್ಷನ್ಸಿಂದನೇ ಪ್ರಶ್ನೆಗೆ ಉತ್ತರವನ್ನು ಕಂಡುಹಿಡಿಬೋದು. ಅಲ್ಲ ಆಪ್ಷನ್ಸು 3 ಮೈನಸ್ 2 ಅಥವಾ ಮೈನಸ್ 3 ಪ್ಲಸ್ 2 ಅಥವಾ 3 3 ಅಥವಾ 2 2 ಹಿಂಗೆ ಕೊಟ್ಟಿರ್ತಾರೆ. ಸೊ ಅದನ್ನು ನೀವು ಬೈ ಆಪ್ಷನ್ಸಿಂದನೇ ಉತ್ತರಗಳನ್ನು ಫೈಂಡ್ ಔಟ್ ಮಾಡೋದನ್ನು ಕಲಿಬೇಕು ಅಂತ ಹೇಳ್ತಾ, ಸೊ ಇನ್ನೂ ಬಹಳಷ್ಟು ಪ್ರಶ್ನೆಗಳು ಬಂದಿರ್ತವೆ. ಯಾವ ಥರ ಬಂದಿರುತ್ತೆ ಫ್ಯಾಕ್ಟರ್ಸಿಗೆ ಸಂಬಂಧಪಟ್ಟಂತೆ ಅಂದರೆ, ಇಲ್ಲೊಂದು ಪ್ರಶ್ನೆ ಕೊಟ್ಟಿದ್ದಾರೆ ನೋಡಿ. If 2 minus q is one factor of 4 minus 2q minus 6p plus 3pq, what is the other factor? ಈ ಥರ ಕೇಳ್ತಾರೆ. ಅಂದರೆ ಇದ್ರ ಒಂದು ಅಪವರ್ತನ ಕೊಟ್ಟಿದ್ದಾರೆ, ಮತ್ತೊಂದು ಅಪವರ್ತನ ಯಾವುದು ಅಂತ ಕೇಳ್ತಾರೆ. ಅದಕ್ಕೆ ಆಪ್ಷನ್ಸ್ಗಳು ಕೂಡ ಕೊಟ್ಟಿದ್ದಾರೆ, ನೋಡ್ಬೋದು ನೀವು ಇಲ್ಲಿ. So 2 plus 3p, 2 minus 3p, 3p minus 2, 2 into 3q ಅಂತ. ಇದನ್ನು ಆಪ್ಷನ್ಸಿಂದ ಕಂಡುಹಿಡಿಯೋರು ಕಂಡುಹಿಡಿತಾರೆ, ಆದರೆ ಬೇಡ, ಅಷ್ಟು ರಿಸ್ಕ್ ತಗೋಬೇಡಿ. ಇದನ್ನು ಈಸಿಯಾಗಿ ನೀವು ಯಾವ ಥರ ಮಾಡಬೇಕಂತ ನಾನು ಸೊಲ್ಯೂಷನ್ ಕೊಟ್ಬಿಟ್ಟಿದ್ದೀನಿ ನೋಡಿ. ಮೊದಲನೇ ಸ್ಟೆಪ್ಪು ಅದನ್ನು ಬರ್ಕೊಳ್ಳಿ, ಕಾಮನ್ ತೆಗಿಲಿಕ್ಕೆ ಹೆಲ್ಪ್ ಆಗುವಂತಹ ಈ ಪಿ ಎರಡರಲ್ಲೂ ಇದೆ. ಸೊ ಅವೆರಡನ್ನು ಮೊದಲು ಬರ್ಕೊಂಡಿದ್ದೀನಿ, ರೈಟ್ ಮಾರ್ಕ್ ಹಾಕಿರೋದು, ಉಳಿದಿದ್ದನ್ನು ನಂತರ ಬರ್ಕೊಂಡಿದ್ದೀನಿ. ಸೊ ಇದರಲ್ಲಿ 3p common ತೆಗೆದ್ರೆ 2 ಮೈನಸ್ ಕ್ಯೂ, ಇಲ್ಲಿ 2 ಕಾಮನ್ ತೆಗೆದ್ರೆ ಮೈನಸ್ ಕ್ಯೂ ಪ್ಲಸ್ 2 ಆಗುತ್ತೆ. ಸೊ ಮೈನಸ್ ಕ್ಯೂ ಪ್ಲಸ್ 2ನ 2 ಮೈನಸ್ ಕ್ಯೂ ಅಂತ ಬರಿಬೋದು. ಸೊ 2 ಮೈನಸ್ ಕ್ಯೂ ಕಾಮನ್ ತೆಗೆದ್ರೆ ಉಳಿದಿದ್ದು 2 ಮೈನಸ್ 3q ಆಗುತ್ತೆ. ಅಂದರೆ ಪ್ರಶ್ನೆಯಲ್ಲಿ ಇದ್ದಿದ್ದು 2 ಮೈನಸ್ ಕ್ಯೂ ಒಂದು ಅಪವರ್ತನ ಆದರೆ ಮತ್ತೊಂದು ಅಪವರ್ತನ ಯಾವುದು ಅಂದರೆ 2 ಮೈನಸ್ 3 ಕ್ಯೂ ಆಗುತ್ತೆ. ಸೊ that is option 2ನಲ್ಲಿ ಇದೆ. ಸ್ಕ್ರೀನ್ ಕ್ಲಿಯರಾಗಿ ಕಾಣಿಸ್ಲಿಲ್ಲ ಅಂದರೆ ವಿಡಿಯೋ ಕ್ವಾಲಿಟಿಯನ್ನು ಜಾಸ್ತಿ ಮಾಡ್ಕೊಳ್ಳಿ, ಆಗ ನಿಮಗೆ ಕ್ಲಿಯರ್ ಸ್ಕ್ರೀನ್ ಕಾಣುತ್ತೆ. ಮತ್ತು ಕೆಲವರಿಗೆ ಸ್ಲೋ ಬೇಕಾಗಿರುತ್ತೆ, ಕೆಲವರಿಗೆ ಫಾಸ್ಟ್ ಬೇಕಾಗಿರುತ್ತೆ. ಸೊ ನಿಮ್ಮ ಮೊಬೈಲಲ್ಲೇ ಸೆಟ್ಟಿಂಗ್ಸ್ ಮಾಡ್ಕೊಳ್ಳಿ. ಯಾರಿಗೆ ತುಂಬ ಗಿಫ್ಟೆಡ್ ಚಿಲ್ಡ್ರನ್ಸ್ ಇದ್ದೀರಿ, ತುಂಬ ಇಂಟೆಲಿಜೆಂಟ್ ಇದ್ದೀರಿ, ಅವರು ವಿಡಿಯೋನ ಫಾಸ್ಟ್ ವರ್ಷನಲ್ಲಿ ಇಟ್ಕೊಳ್ಳಿ. ಅಲ್ಲೋಗಿ ಸೆಟ್ಟಿಂಗ್ಸಲ್ಲಿ ನಿಮಗೆ ಸಿಗುತ್ತೆ, ವಿಡಿಯೋ ಮೇಲೆ ಕ್ಲಿಕ್ ಮಾಡಿ ಸೆಟ್ಟಿಂಗ್ಸಲ್ಲಿ ಎಕ್ಸ್ ಅದು ಸ್ಪೀಡ್ ಅಂತ ಇರುತ್ತೆ, ಅದನ್ನು ಎಕ್ಸ್, ಅದು 2x 3x ಅಂತ ಬರುತ್ತೆ, ಅಥವಾ ಮೈನಸ್ ಬರುತ್ತೆ. ಇನ್ನು ಕಡಿಮೆ ಮಾಡ್ಕೋಬೋದು. ಅವರು ಕಡಿಮೆ ಮಾಡಿಕೊಂಡು ನೋಡಿ ಅಥವಾ ಸ್ಪೀಡ್ ಮಾಡಿಕೊಂಡು ನೋಡಿ. That is in your mobile. So ನೀವೇ ಸೆಟ್ಟಿಂಗ್ಸನ್ನು ಮಾಡ್ಕೊಳ್ಳಿ. ಸೊ ಗೊತ್ತಾಯ್ತಲ್ಲ ಯಾವ ಥರ ಮಾಡಬೇಕು ಅಂತ ಹೇಳ್ಬಿಟ್ಟು. ಇದು ಈ ಥರ ಒಂದು ಬೇರೆ ಬೇರೆ ಲೆಕ್ಕಗಳು ಬರುತ್ತೆ.
ಎಸ್, ಮುಂದಿನ ಪ್ರಶ್ನೆನ ನೋಡೋಣ. ಈ ಪ್ರಶ್ನೆ, ಒಂದು ನಿಯಮಿತ ಬಹುಭುಜಾಕೃತಿಯ ಒಳಕೋನ 150 ಡಿಗ್ರಿ ಆದರೆ ಆ ಬಹುಭುಜಾಕೃತಿಯು ಹೊಂದಿರುವ ಬಾಹುಗಳ ಸಂಖ್ಯೆಯು ಅಂತ ಕೇಳಿದ್ದಾರೆ. ಸೊ ಈ ಥರದ ಬಂದರೆ ಒಂದು ನಿಯಮಿತ ಬಹುಭುಜಾಕೃತಿಯ ಒಳಕೋನ, ಸೊ ಇದು ರೆಗ್ಯುಲರ್ ಪಾಲಿಗಾನ್ ಅಂತ ಕರೀತಾರೆ ಇಂಗ್ಲೀಷ್ನಲ್ಲಿ. The regular polygon has interior angle 150 degree, then number of sides it has, ಅಂದರೆ ಎಷ್ಟು ಅದಕ್ಕೆ ಸೈಡ್ಸ್ಗಳನ್ನು ಅದು ಹೊಂದಿದೆ ಅಂತ. ಸೊ ಈ ಥರದ ಪ್ರಶ್ನೆಯನ್ನು ಬಿಡಿಸುವಾಗ ಬಹಳ ಕೇರ್ಫುಲ್ಲಾಗಿ, ಬಹಳ ಒಂದು ನೀಟಾಗಿ, ಅಂದರೆ ಕೆಲವೊಂದು ಸರಿ ಬಾಹುಗಳ ಸಂಖ್ಯೆ ಕೇಳ್ತಾರೆ, ಕೆಲವೊಂದು ಸರಿ ಕರ್ಣಗಳ ಸಂಖ್ಯೆ ಕೇಳ್ತಾರೆ, ಕರ್ಣಗಳ ಸಂಖ್ಯೆ ಕೊಟ್ಟು ಕೋನಗಳನ್ನು ಕೇಳ್ತಾರೆ. ಈ ರೀತಿ ಏನೇನೆಲ್ಲ ಪಾಸಿಬಿಲಿಟೀಸ್ ಇದೆ ಅದಕ್ಕೆ ಸಂಬಂಧಪಟ್ಟಂತೆ 4 ಸೂತ್ರಗಳು ನಿಮ್ಗೆ ಬೇಕು, ಅವನ್ನ ನೆನ್ಪಿಟ್ಕೊಳ್ಳಿ. ನಂತರ ಈ ಒಂದು ಲೆಕ್ಕವನ್ನು ನೀವು ಮಾಡಿ. ಸೊ ಸೂತ್ರಗಳನ್ನು ನೋಡೋಣ, ನೋಡೋದಷ್ಟೇ ಅಲ್ಲ ಬರ್ಕೋಬೇಕು, ಅದನ್ನು ನೆನ್ಪಿಟ್ಕೋಬೇಕು. ಆ ಸೂತ್ರ ಬರ್ಕೊಂಡು ನೆನ್ಪಿಟ್ಕೊಂಡು ಓದಲಿಲ್ಲ ಅಂದರೆ, ಏನು ಕೊಟ್ಟಿದ್ದಾರೆ ಅದು ಏನು ಕಂಡುಹಿಡಿಬೇಕಂತ ನೀವು ತಿಳ್ಕೊಳ್ಳಿಲ್ಲ ಅಂದರೆ, ನಾನಿಷ್ಟು ಕ್ಲಾಸ್ ಹೇಳಿದ್ದು ನಿಮಗೆ ವೇಸ್ಟೇ ಅಂತ. ನೀವು ಎಷ್ಟೇ ದೊಡ್ಡ ದೊಡ್ಡ ಕೋಚಿಂಗ್ ಸೆಂಟ್ರು 50,000, 1 ಲಕ್ಷ, 50,000 ಹಿಂಗೆಲ್ಲ ಕೊಟ್ಟು ಹೋದರೂ ಕೂಡ ಫೈನಲಿ ನೀವು ಓದಲಿಲ್ಲ ಅಂದರೆ ಏನೂ ಮಾಡಲಿಕ್ಕಾಗಲ್ಲ. So it is better to write and learn yourself. ನೀವೇ ಅದನ್ನು ಓದ್ಕೊಳ್ಳಿ. ಈಗ ಸೂತ್ರಗಳನ್ನು ನೋಡೋಣ. ಅದಕ್ಕೂ ಮುಂಚೆ ನಾನು ಸ್ವಲ್ಪ ಸೂತ್ರಗಳನ್ನು ಪ್ರಾಕ್ಟೀಸ್ ಮಾಡೋದು ಕಡಿಮೆ, ನೆನ್ಪಿಟ್ಕೊಳ್ಳೋದು ಸ್ವಲ್ಪ ಕಡಿಮೆ, ಅದಕ್ಕಾಗಿ ಸೂತ್ರನೇ ಸ್ವಲ್ಪ ಈಸಿ ಮಾಡ್ಕೊಂಡಿರ್ತೀನಿ ನಾನು. ಪ್ರಶ್ನೆ ಇಂಗ್ಲೀಷಲ್ಲಿ ಒಮ್ಮೆ ನೋಡೋಣ. If each interior angle of a regular polygon is 150 degree, how many sides does this polygon have ಅಂತ ಇಂಗ್ಲೀಷ್ ಮೀಡಿಯಂನವರಿಗೆ ಈ ಒಂದು ಪ್ರಶ್ನೆ. ಆಗಲೇ ನಾನು ಹೇಳಿದಂತೆ ಒಳಕೋನ 150 ಡಿಗ್ರಿ ಇರುವಂತಹ ಬಹುಭುಜಾಕೃತಿ, ನಿಯಮಿತ ಬಹುಭುಜಾಕೃತಿಯ ಬಾಹುಗಳ ಸಂಖ್ಯೆ ಎಷ್ಟು ಅಂತ. ಸೊ ಉತ್ತರ, ಈ ಪ್ರಶ್ನೆಗೆ ಉತ್ತರ ಇಲ್ಲಿದೆ. Number of sides of a polygon is equal to 360 by exterior angle. ನೆನ್ಪಿಟ್ಕೊಳ್ಳಿ, 360 by exterior angle. Exterior angle ಅಂತಂದರೆ ಇಂಟೀರಿಯರ್ ಆ್ಯಂಗಲ್ಲು ಮತ್ತು ಎಕ್ಸ್ಟೀರಿಯರ್ ಆ್ಯಂಗಲ್ ಎರಡು ಕೂಡಿದಾಗ 180 ಬರುತ್ತೆ. ಸೊ ಹಾಗಾಗಿ 180 ಮೈನಸ್ 150 ಮಾಡಿದ್ದೀನಿ. ಅವ್ರು ಕೊಟ್ಟಿರೋದು 150 ಅಲ್ಲ, 180 ಮೈನಸ್ 150 ಅದು 30 ಆಗುತ್ತೆ. ಸೊ 30ಯಿಂದ 360 ಡಿವೈಡೆಡ್ ಬೈ ಮಾಡಿದ್ರೆ ನಮ್ಗೆ ಉತ್ತರ 12 ಬರುತ್ತೆ. ಸೊ 12 ಬಾಹುಗಳು ಇರುತ್ತೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ 12 ಅಂತ. ಕ್ಲಿಯರ್ ಆಯಿತಾ? ಇನ್ನೊಂದ್ಸರಿ ಹೇಳ್ತೀನಿ, number of sides of a polygon ಅಂತ ಕೊಟ್ಟಾಗ ಈ ಸೂತ್ರನ ನೆನ್ಪಿಟ್ಕೊಳ್ಳಿ, 360 ಬೈ ಎಕ್ಸ್ಟೀರಿಯರ್ ಆ್ಯಂಗಲ್. ಇದು ಸರ್ ನಾವು ಬೇರೆ ಥರ ಕಲ್ತಿದ್ವಲ್ಲ, ಇದ್ಯಾಕೆ ಈ ಥರ ಬರೆದಿದ್ದೀರಾ? ಸೊ ಅದನ್ನು ಹೇಳ್ಕೊಡ್ತೀನಿ, don't worry. ಹಾಗಾದರೆ ಆ ಸೂತ್ರಗಳನ್ನು ನೋಡೋಣ ಒಂದೊಂದೇ. ಮತ್ತು ನಿಮಗೆ ಪ್ರಶ್ನೆಗಳು ಬೇಕು ಅಂದರೆ ಇದೇ ಥರ ಬೇರೆ ಪ್ರಶ್ನೆ ಇದೆ ಒಂದು, ಅದನ್ನು ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. How many sides of does a regular polygon have if each of interior angle is 60 degree? 60 degree ಕೊಟ್ಟಿದ್ರೆ ಇಂಟೀರಿಯರ್ ಆ್ಯಂಗಲ್ಲು ಎಷ್ಟು ಸೈಡ್ಸ್ ಇರ್ತದೆ ಅಂತ. ಓಕೆನಾ? Same 360 by exterior angle. Exterior angle ಅಂತಂದರೆ ನಿಮ್ಗೆ ಗೊತ್ತಿದೆ, 180 minus 60. So 180 minus 60 120, 360 by 120 ಅಂದರೆ 0 0 ಕ್ಯಾನ್ಸಲ್, 12 ಅಂದರೆ 12 ಮೂರಲೆ 36. ಸೊ 3 ಸೈಡ್ಸ್ ಇರ್ತದೆ ಅಂತ ಅರ್ಥ, ಅಂದರೆ ತ್ರಿಭುಜ ಆಗಿರುತ್ತೆ ಅದು ಅಂತ.
ನೋಡಿ, ಗೊತ್ತಾಯ್ತಾ? ಅವರು 60 ಡಿಗ್ರಿ ಕೊಟ್ಟಿದ್ದಾರೆ ಈಚ್ ಆ್ಯಂಗಲ್ ಅಂತ ಹೇಳಿದಾಗ ಆ ಒಂದು ಬಾಹುಗಳ ಸಂಖ್ಯೆ ಮೂರಾಗಿದೆ ಅಂತ ಅರ್ಥ. ಅದನ್ನು ಬೇರೆ ಮೆಥಡಲ್ಲಿ ಹೇಗೆ ಮಾಡೋದು? ಸೊ ನೋಡಿ, ಮೆಥಡ್ ಈ ಥರ ಇದೆ. 180 into n minus 2 divided by n is equal to ಕೊಟ್ಟಿರುವಂಥ angle, interior angle. Interior angle of a regular polygon is equal to ಸೂತ್ರ ಇದು 180 into n minus 2 by n, 180 into n minus 2 by n. ಎಷ್ಟು ಸರಿ ನೆನ್ಪಿಟ್ಕೊಂತೀರಾ, ಎಷ್ಟು ಸರಿ ಬರೀತೀರಾ, that is left to you. ನೀವು ಎಷ್ಟು ಸರಿ ಓದ್ತೀರಾ ಸರ್ ಅಂತ ನನ್ನನ್ನು ಕೇಳಿದರೆ ನನ್ನ ಲೆಕ್ಕನೇ ಇಲ್ಲ. ಸೊ ನಾನು ಸಾಕಷ್ಟು ಸರಿ ಓದಿದ್ದೀನಿ, ಆದರೂ ನನಗೆ ಮರೀತದೆ, ಯಾಕಂದರೆ ನಾನು ದಡ್ಡ ಇದ್ದೀನಿ ಅಂತ ಮತ್ತೆ ಮತ್ತೆ ನಾನು ಓದ್ತಾ ಇರ್ತೀನಿ. ಸೊ ನೀವು ಕೂಡ ಆ ಸೂತ್ರವನ್ನು ನೆನಪಿಟ್ಕೊಳ್ಳಿ, ಅದು ಪರೀಕ್ಷೆಯಲ್ಲಿ ನೆನಪು ಬರೋದಿಲ್ಲ, ಅದಕ್ಕಾಗಿ ನಾವು ಪರ್ಫೆಕ್ಟ್ ಆಗಬೇಕು. So 180 into n minus 2 divided by n is equal to 60. So ಆಗಲೇ ನಾನು ಹೇಳಿದ್ದು ಎಕ್ಸ್ಟೀರಿಯರ್ ಆ್ಯಂಗಲಿಂದ, ಇದು ಸೂತ್ರದಿಂದ. 180 ಇದನ್ನು ಸಿಂಪ್ಲಿಫಿಕೇಷನ್ ಮಾಡೋದು ನಿಮಗೆ ಈಸಿ. 180 into n 180, ಇಲ್ಲಿ 2ಗೆ ಮೈನಸ್ ಮೈನಸ್, ಅಲ್ಲಿ 180 ಇಂಟು 2 360, ಇಲ್ಲಿ ಈ ಎನ್ ಈ ಕಡೆ ಹೋಗುತ್ತೆ. ಸೊ 60 ಇಂಟು ಎನ್ 60 ಎನ್ ಆಗುತ್ತೆ. ಇದನ್ನೆಲ್ಲ ಒಂದೇ ಕಡೆ ತೊಗೊಂಡ್ರೆ 180 n minus 60 n, ಈ ಇದು ಈ ಕಡೆ ಬಂದಾಗ ಮೈನಸ್ 60 ಆಗುತ್ತೆ, ಇದು ಪ್ಲಸ್ ಇದು ಮೈನಸ್ ಇದ್ದಿದ್ದು ಈ ಕಡೆ ಹೋದರೆ 360 ಆಗುತ್ತೆ. ಓಕೆ, ಅಂದರೆ 180ರಲ್ಲಿ 60 ಹೋದರೆ 120 ಎನ್, ಅಲ್ಲಿ n is equal to divided by ಆಗುತ್ತೆ, ಇಂಟು ಇದ್ದಿದ್ದು ಈ ಕಡೆ ಬಂದರೆ ಅಲ್ಲಿಗೆ 360 ಡಿವೈಡ್ ಬೈ 120. ನಾನು ಆಗಲೇ ಹೇಳ್ದಂಗೆ ಕ್ಯಾನ್ಸಲ್ ಮಾಡಿದಾಗ 360ನೇ ಬರುತ್ತೆ. ಹಾಗಾದರೆ ಉಳಿದಂಥ ಸೂತ್ರಗಳನ್ನು ನೋಡೋಣ. ಎರಡು ವಿಧಾನದಲ್ಲಿ ನಾನು ನಿಮಗೆ ಉತ್ತರ ತಿಳಿಸ್ಕೊಟ್ಟಿದ್ದೀನಿ. ಸೊ ಇಂಪಾರ್ಟೆಂಟ್ ಫಾರ್ಮುಲಾಸ್. ಮೊದಲನೇದು, the sum of the interior angles of a polygon with n sides ಅಂತ ಕೇಳಿದರೆ, sum of the interior angles ಅಂದರೆ ಒಳಕೋನಗಳ ಮೊತ್ತ, ಬಹುಭುಜಾಕೃತಿಯ ಒಳಕೋನಗಳ ಮೊತ್ತ ಕೇಳಿದರೆ 180 into n minus 2 ಈ ಸೂತ್ರ, 180 into n minus 2. ಅಕಸ್ಮಾತ್ ಅವರು ಕರ್ಣಗಳನ್ನು ಕೇಳಿದರೆ, number of diagonals of a n sided polygon ಕೇಳಿದರೆ ಈ ಸೂತ್ರ n into n minus 3 divided by 2. Okay, n into n minus 3 divided by 2. Next, ಅಕಸ್ಮಾತ್ ಕರ್ಣಗಳನ್ನು ಬಿಟ್ಟು ಅವರೇನಾದರೂ ಇಂಟೀರಿಯರ್ ಆ್ಯಂಗಲನ್ನು ಕೇಳಿದರೆ, ಸೊ ಮೊದಲನೇದರಲ್ಲಿ interior angles of a polygon, sum of the interior angles ನೋಡಿದ್ರಿ ಮೊತ್ತ. ಬಟ್ ಇಲ್ಲಿ ಈಗ ನಾನು ಮಾಡಿದ್ನಲ್ಲ ಲೆಕ್ಕ, ಅದೇ the measure of interior angles of a regular n sided polygon ಅಂತ ಕೇಳಿದರೆ, so this is a formula n minus 2 into 180 by n ಅಂತ ಆಗುತ್ತೆ. N minus 2 into 180 by n, ಈ ಸೂತ್ರ ನೆನ್ಪಿಟ್ಕೊಳ್ಳಿ, ಬರ್ಕೊಳ್ಳಿ. ನೆಕ್ಸ್ಟ್ ಕೊನೆಯ ಸೂತ್ರ ತುಂಬ simple, the measure of exterior angles of a regular n sided polygon ಅಂದರೆ ಬಾಹ್ಯ ಕೋನ ಏನಾದರೂ ನಿಮಗೆ ಕೇಳಿದರೆ 360 divided by n ಅಂತ ಮಾಡಿದರೆ ಆಯಿತು. 360 divided by n ಈಸಿನಾ? ಸೊ ನೋಡೋಣ, ಈ ಮತ್ತೊಂದು ಸೂತ್ರದ ಮೇಲೆ ಒಂದಷ್ಟು ಡಯಾಗನಲ್ ಕಂಡು ಕೊಡೋದ್ರ ಮೇಲೆ ಏನಾದರೂ ಲೆಕ್ಕ ಕೇಳಿದರೆ ಯಾವ ಥರ ಮಾಡಬೇಕು ಅಂತ ಒಂದು ಲೆಕ್ಕ ಇದೆ ಇಲ್ಲಿ, ಇದನ್ನು ಬರ್ಕೊಳ್ಳಿ. How many diagonals are there in a polygon of 16 sides? ಅಂದರೆ 16 ಬಾಹುಗಳಿರ್ತಕ್ಕಂತಹ ಬಹುಭುಜಾಕೃತಿಯ ಕರ್ಣಗಳ ಸಂಖ್ಯೆ ಎಷ್ಟು ಅಂತ ಕೇಳಿದರೆ, ಸೊ ನಾನಾಗಲೇ ನಿಮಗೆ ಸೂತ್ರ ಹೇಳಿದ್ದೆ, n into n minus 3 by 2 ಅಂತ. ಎನ್ ಜಾಗದಲ್ಲಿ 16 ಹಾಕಿ, 16 ಇಂಟು 16 ಮೈನಸ್ 3 ಡಿವೈಡ್ ಬೈ 2, ಎರಡು ಒಂದಲೇ ಎರಡು ಎಂಟ್ಲೆ 16, ಇಲ್ಲಿ ಕ್ಯಾನ್ಸಲ್ ಆಗುತ್ತೆ. ನೆಕ್ಸ್ಟು ಎಸ್ ಅಂದರೆ ಉತ್ತರ ಬಂದು 8 ಇಂಟು 13 ಆಗುತ್ತೆ. ಸೊ 16ರಲ್ಲಿ 3 ಅಂದರೆ 13, 13 ಎಂಟ್ಲೆ 104. ಸೊ ಈ ಒಂದು ಸೂತ್ರದ ಪ್ರಕಾರ ಡಯಾಗನಲ್ಸನ್ನು ನಾವು ಕಂಡುಹಿಡಿಬೋದು. ಓಕೆನಾ? ಎಸ್, ಬಿ ರಿಮೆಂಬರ್, ಬರೆದಿಟ್ಕೊಳ್ಳೋದನ್ನು ಮರಿಬೇಡಿ. ನೆಕ್ಸ್ಟ್ ಅದೇ ಥರ ಅದ್ರ ಮೇಲೆ ಉಲ್ಟಾ ಕ್ವಶನ್ಗಳು ಕೇಳಿದರೆ, ಡಯಾಗನಲ್ ಕೊಟ್ಟು ಸೈಡ್ಸ್ನ ಕೇಳಿದರೆ, a polygon has 27 diagonals, how many sides does it have ಅಂತ ಸೇಮ್ ಸೂತ್ರ. So diagonals is equal to n into n minus 3 divide by 2. So n ಜಾಗದಲ್ಲಿ ಏನು ಕೊಟ್ಟಿಲ್ಲ, ಎನ್ನ ನೀವು ಕಂಡುಹಿಡಿಬೇಕು. ಇದನ್ನು ನೀವೇನು ಮಾಡಬೇಕು ಅಂತ ಹೇಳಿದರೆ, ಸೊ 27 ಕೊಟ್ಟಿದ್ದಾರೆ, is equal to ಇದನ್ನು n into n n square minus 3 n divide by 2 ಆಗುತ್ತೆ. So n square minus 3 n is equal to 54, 2 into 27 that is 54. ಇದನ್ನು ನೀವು ಅಪವರ್ತನ ವಿಧಾನ ಅಥವಾ ಯಾವುದೇ ವಿಧಾನದಿಂದ ನೀವು ಕ್ಯಾನ್ಸಲ್ ಮಾಡಿ ಅದರ ಉತ್ತರವನ್ನು ಕಂಡುಹಿಡೀರಿ. 54, ನಾನು ಇವೆರಡು ಎಡ್ಜಿಂಗಲ್ಲಿರೋ 54 ಇಂಟು ಎನ್ ಸ್ಕ್ವೇರ್ ಮೈನಸ್ 54 ಎನ್ ಸ್ಕ್ವೇರ್ನ ತಗೊಂಡು ಆರು ಒಂಬತ್ತು 54 ಪ್ಲಸ್ 6 ಮೈನಸ್ 9, ಇನ್ಸ್ಟೆಡ್ ಆಫ್ ಅಂದರೆ 3 ಎನ್ ಬದಲಿಗೆ ಇದನ್ನು ಬರ್ಕೊಂಡು ಏನು ಮಾಡಿದ್ದೀನಿ, ಕಾಮನ್ ತಗೊಂಡಿದ್ದೀನಿ. ಸೊ ಅದ್ರ ಪ್ರಕಾರ ನನಗೆ ವ್ಯಾಲ್ಯೂ ಸಿಕ್ಕಿದೆ. ಇದೇ ಸ್ವಲ್ಪ ನಿಮಗೆ ಟೈಮ್ ಹಿಡಿಯೋದು. ಯಾವುದೇ ಒಂದು ಸೂತ್ರ ಹಾಕ್ಕೊಂಡು ಮಾಡಬೇಕಾದ್ರೆ ಒಂದಷ್ಟು ಗಣಿತದ ಪರ್ಫೆಕ್ಟೆನ್ಸ್ ಇದ್ದಂದರೆ ಫಾಸ್ಟಾಗಿ ಮಾಡ್ಬೋದು. ಈಗ ನೋಡಿ, ಈ 3 ಎನ್ ಬದಲಿಗೆ 6 ಎನ್ ಮೈನಸ್ 9 ಎನ್ ಮಾಡ್ಕೊಂಡಿದ್ದೀನಿ, ಅಂದರೆ 3 ಎನ್ನೇ ಬರುತ್ತೆ. ಒಂಬತ್ತರಾಗ ಆರು ಹೋದರೆ ಮೂರೇ ಅಲ್ವಾ? ಈಗ n into n plus 6, n common ತೆಗೆದ್ರೆ ಎನ್ ಪ್ಲಸ್ 6 ಉಳಿತು. ಇಲ್ಲಿ 9 ಕಾಮನ್ ತೆಗ್ದಿನಿ, ಮೈನಸ್ 9, ಒಂದು ಎನ್ ಉಳಿತು, ಇಲ್ಲಿ 6 ಉಳಿತು. So n plus 6, n plus 6 ಮತ್ತೆ ಕಾಮನ್ ತೆಗೆದ್ರೆ ಎನ್ ಮೈನಸ್ 9 ಉಳಿತು. ಸೊ ಎನ್ ಪ್ಲಸ್ 6 ಅಂತಂದರೆ n is equal to minus 6 ಆಗುತ್ತೆ. ಸೊ ಈ ಮೈನಸ್ 6 ವ್ಯಾಲ್ಯೂ ಯಾವತ್ತೂ ಬರೋಲ್ಲ. ಮೈನಸ್ ವ್ಯಾಲ್ಯೂ ಎಲ್ಲಿ ಬರುತ್ತೆ? ಬಾಹುಗಳ ಸಂಖ್ಯೆ ಆ ಮೈನಸ್ 6 ಬರಲ್ಲ, ಬದಲಾಗಿ 9 ಇದೆ, 9 ಸರಿಯಾದ ಉತ್ತರ ಆಗುತ್ತೆ. ಓಕೆ, ಸೊ ಇಷ್ಟು ಸಿಂಪಲ್ ಆಗಿ ನೀವು ಲೆಕ್ಕವನ್ನು ಮಾಡ್ಬೋದು. ಅಂದರೆ ಡಯಾಗನಲ್ ಕೊಡ್ಬೋದು ಅಥವಾ ಬೇರೆ ಥರ ಒಂದು ಪ್ರಶ್ನೆಗಳನ್ನು ಕೂಡ ನಿಮಗೆ ಕೊಡ್ಬೋದು. ಸೊ ನಾನು ಆಗಲೇ ಹೇಳ್ದಂಗೆ ಈ ಸೂತ್ರಗಳನ್ನು ನೀವು ನೆನಪಿಟ್ಕೊಳ್ಳೋದು ಮರಿಬೇಡಿ. ಯಾವುದೇ ಥರದ ಪ್ರಶ್ನೆಗಳು ಕೂಡ ನಿಮಗೆ ಪರೀಕ್ಷೆಯಲ್ಲಿ ರೈಸ್ ಆಗ್ಬೋದು. Right, got it? So go to the next question.
ಸೊ ಪ್ರಶ್ನೆ ಈ ಥರ ಇದೆ. 2 ಕೆಜಿ ಮಾವಿನ ಹಣ್ಣಿನ ಬೆಲೆಯು 80 ರೂಪಾಯಿ ಆದರೆ 5 ಕೆಜಿ ಮಾವಿನ ಹಣ್ಣಿನ ಬೆಲೆ ಎಷ್ಟು ಅಂತ. ಸೊ 2 ಕೆಜಿ ಮಾವಿನ ಹಣ್ಣಿಗೆ 80 ರೂಪಾಯಿ ಆಗುತ್ತೆ ಸರ್. ಅಂದರೆ 40 ರೂಪಾಯಿ 1 ಕೆಜಿ ಬಿತ್ತರಿ, ನಾಲ್ಕೈದು 20, 200 ರೂಪಾಯಿ ಹಾಕತ್ರಿ. ಇಷ್ಟೇ ರೀ, ತುಂಬ ಸಿಂಪಲ್ ರೀ. Yes, it is right answer. ಭಾಳ ಈಸಿಯಾಗಿ ನೀವು ಕಂಡುಹಿಡಿತೀರಿ. ಆದರೆ ಇದೇ ಥರ ಬೇರೆ ಲೆಕ್ಕಗಳನ್ನು ಕೊಟ್ಟಾಗ ಯಾವ್ಯಾವ ಮೆಥಡನ್ನು ನಾವು ಫಾಲೋ ಮಾಡಬೇಕು ಅದನ್ನು ಈಗ ನೋಡೋಣ. ಓಕೆ, ಎಸ್, ಮೊದಲನೇದು ಏಕಾಂಶ ಪದ್ಧತಿ ಅಂತ ಬರುತ್ತೆ, ಯುನೈಟರಿ ಮೆಥಡ್ ಅಂತ. ಇಷ್ಟಕ್ಕಿಷ್ಟಾದರೆ ಅಷ್ಟಕ್ಕೆಷ್ಟು ಅಂತ ಹೇಳಿ, 2 ಕೆಜಿಗೆ 80 ರೂಪಾಯಿ ಆದರೆ 5 ಕೆಜಿಗೆ ಎಷ್ಟು ಅಂತ, 80 by 22 into 5 ಅಂತ. 2 ಅಲ್ಲಿ 2 4 ಅಂದರೆ 2 4 8, 40 ಇಂಟು 5 ಅಲ್ಲಿಗೆ 200 ರೂಪಾಯಿ ಬರುತ್ತೆ. ಇದು ಒಂದು ಮೆಥಡ್. ಇನ್ನೊಂದು ಮೆಥಡು ನೀವು ಈ ಇಷ್ಟು ರೇಷಿಯೋ ಆ್ಯಂಡ್ ಪ್ರಪೋರ್ಷನ್ ಮೇಲೆ ಬಳಸ್ಬೋದು. ಅನುಪಾತ ಸಮಾನುಪಾತದಲ್ಲಿ ಹಾಕ್ಕೊಂಡು ಒಂದು ಕಡೆ ಕೆಜಿ, ಒಂದು ಕಡೆ ದುಡ್ಡು. ಈ ದುಡ್ಡು ಕೆಜಿ ಜಾಸ್ತಿ ಆದರೆ ದುಡ್ಡು ಜಾಸ್ತಿ ಆಗುತ್ತೆ. ಇದು ನೇರ ಅನುಪಾತ, ಯಾವುದೇ ತೊಂದರೆ ಇಲ್ಲ, ನಿಮ್ಗೆ ಗೊತ್ತಾಗ್ತಿದೆ. ಅನುಪಾತಗಳಲ್ಲಿ ಅದನ್ನು ಹೇಳುವಾಗ ಮತ್ತೆ ಡೀಟೇಲಾಗಿ ಹೇಳ್ತೀನಿ. 2 ಕೆಜಿ ಇದೆ, ಇಲ್ಲ 5 ಕೆಜಿ ಇದೆ. 2 ಕೆಜಿಗೆ 80 ರೂಪಾಯಿ, 5 ಕೆಜಿಗೆ ಎಕ್ಸ್ ಅಂತ ಬರ್ಕೊಂಡಿದ್ದೀನಿ. ಸೊ ಇದನ್ನು ಮಧ್ಯಪದಗಳ ಗುಣಲಬ್ಧ, ಅಂತ್ಯಪದಗಳ ಗುಣಲಬ್ಧ ಮಾಡಿದಾಗ ನಮಗೆ ಉತ್ತರ ಸಿಗುತ್ತೆ. So x 2 into x is equal to 5 into 80, x is equal to 2 divide by ಆಗುತ್ತೆ. 5 into 80 by 2, 2 2ರಿಂದ 2 4 8, 40 ಗುಣಿಸು 5 ಅಂದರೆ 200 ರೂಪಾಯಿ ಆಗುತ್ತೆ. ಸೊ ಈ ಮೆಥಡ್ ಕೂಡ ನಿಮಗೆ ಅದೇ ಥರನೇ ಬರುತ್ತೆ. ಸೊ ತುಂಬ ಸಿಂಪಲ್, ಆದರೆ ಬೇರೆ ಬೇರೆ ಲೆಕ್ಕಗಳು ಬಂದಾಗ ಯಾವ ಥರ ಫಾಸ್ಟಾಗಿ ಮಾಡಬೇಕು ಅನ್ನೋದನ್ನು ನೀವು ತಿಳ್ಕೊಳ್ಳಿ. ಯಾಕಂದರೆ CTET question paper ನಾನು ನೋಡಿದ್ದೀನಿ, ಅಲ್ಲಿ ಬರುವಂಥ ಪ್ರಶ್ನೆ ಇದೇ ಥರ ಇರ್ತವೆ, ಆದರೆ ಸಾಲ್ವ್ ಮಾಡಲಿಕ್ಕೆ ತುಂಬ ಟೈಮನ್ನು ತೆಗೆದುಕೊಳ್ತವೆ. ಎಸ್, ಹಾಗಾದರೆ ಇವೆಲ್ಲ ಈಸಿ ಅಂತ ನಿಮ್ಗೆ ಅನಿಸಿದರೆ ಈಗ ಒಂದು ಪ್ರಶ್ನೆ ನಾನು ಕೊಡ್ತೀನಿ, ಇದನ್ನು ಹೋಮ್ವರ್ಕಲ್ಲಿ ಕಮೆಂಟ್ ಮೂಲಕ ನನಗೆ ತಿಳಿಸ್ಕೊಡಿ. ಯೂಸ್ಫುಲ್ ಆ್ಯಂಡ್ your answer ನನಗೆ ಕಮೆಂಟ್ ಮೂಲಕ ನೀವು ಈ ತರಗತಿ ಕೂಡ ಯೂಸ್ಫುಲ್ ಆಗಿತ್ತು ಅಂತ, ಜೊತೆಗೆ ಈ ಒಂದು ಪ್ರಶ್ನೆಗೆ HW answer ನೀವು ಮಾಡಬೇಕು. ಈಗ ಮಾವಿನ ಹಣ್ಣಿನ ಸೀಸನ್ ಅಲ್ಲ, ಎಲ್ಲರಿಗೂ ಮಾವಿನ ಹಣ್ಣು ತುಂಬ ಇಷ್ಟ, ಅದಕ್ಕೆ ಮಾವಿನ ಹಣ್ಣಿನ ಮೇಲೆ ಪ್ರಶ್ನೆ ಇದೆ. 40 ಮಾವಿನ ಹಣ್ಣುಗಳ ಬೆಲೆಯು 30 ಮಾವಿನ ಹಣ್ಣುಗಳ ಬೆಲೆಗಿಂತ 50 ರೂಪಾಯಿ ಹೆಚ್ಚಾಗಿದೆ. ಓಕೆ, ಹಾಗಾದರೆ ಒಂದು ಮಾವಿನ ಹಣ್ಣಿನ ಬೆಲೆ ಎಷ್ಟು ಅಂತ. The cost of 30 mangoes is less than the cost of 40 mangoes by 50 rupees. Find the cost of one mango ಅಂತ. ಇಂಗ್ಲೀಷ್ ಮೀಡಿಯಮ್ನವ್ರಿಗೂ ಕನ್ನಡ ಮೀಡಿಯಮ್ನವ್ರಿಗೂ ಇಬ್ರಿಗೂ ಪ್ರಶ್ನೆ ಕೇಳಿದ್ದೀನಿ. ಸೊ ಎಸ್, ಇದು ಈಸಿಯಾದ ಪ್ರಶ್ನೆ, ನೀವು ಅದನ್ನು ಕಂಡುಹಿಡಿದು ನನಗೆ ಉತ್ತರ ಕಮೆಂಟ್ ಮಾಡ್ತೀರಾ ಅಂತ ಹೇಳ್ತಾ, ಒಂದು ಮಾವಿನ ಹಣ್ಣಿನ ಬೆಲೆ ಎಷ್ಟು? ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಯಾರೆಲ್ಲ ನನಗೆ ಯೂಸ್ಫುಲ್ ಅಂತ ಕಮೆಂಟ್ ಮಾಡಿದಿರಿ, ಯಾರೆಲ್ಲ ನನಗೆ ಪ್ರೋತ್ಸಾಹ ಕೊಟ್ಟಿದ್ರಿ, ವಾಟ್ಸಪ್ ಮಾಡಿದ್ರಿ, ಹಾಗೆ ಕರೆ ಮಾಡಿದ್ರಿ, ಎಲ್ಲರಿಗೂ ಕೂಡ ಧನ್ಯವಾದಗಳು. Thank you so much. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಧನ್ಯವಾದಗಳು.